ಒಂದು ಒಂದೂವರೆ ತನಕ ಬಂದಿದ್ದೆವು. ಸೊ ಇಷ್ಟೊತ್ತನ ಆಯ್ತು ಟೈಮ್ ಇಡಪ್ಪ ಅಂದ್ರೆ ಎಂಟು ಆಗ್ಯದ ಆಲ್ರೆಡಿ. ಬನಾರಸ್ ಕಾ ಸನ್ನಿ ಓ ಅದು ದಾಲೋದ್ರ ಇವರಿಗೆ ನಮ್ಮ ಕಡೆಯಿಂದ ಸನ್ಮಾನ ಇದು ನಮ್ಮ ಕಡೆಯಿಂದ.
From U P.
ಹಾ ದಾಲೋ ದಾಲೋ ರೊಕ್ಕ ಜೀವ ಅಚ್ಚ ಅಚ್ಚ ತೆಗ್ದಾ. ನೂರು ವರ್ಷ ಬದುಕರ ಇಪ್ಪತ್ತು ವರ್ಷ ಬರೀ ಟ್ರಾಫಿಕ್ದಾಗ ಕಳೆದಿರ್ತೇವೆ. ಇದು ಮತ್ತೊಬ್ಬರು ಲೈಟಿಗೆ ಮಿಂಚ್ತಿತ್ತು, ಈಗ ಇಲ್ಲಿ ನಮ್ಮ ಬರಕ್ ಕೊಡೋದ್ರ ಮಿಂಚ್ತದ ಅಂದ್ರೆ ಈಗ ಬಿಲ್ ಎಲ್ಲ ಆಯ್ತಲ್ಲ, ರಾಹುಲ್ನಾಗ ರೊಕ್ಕ ನಾನೇ ಕೊಟ್ಟಿದ್ದೀನಿ, ಇಷ್ಟು ರೊಕ್ಕ ಆಯ್ತಂದಿನಿ, ಬಿಲ್ಲ ಏಟಾಗಿತ್ತು ಅಂದ್ರೆ.
Few moments later.
So ಈಗ ಹೊಸ ಕಾರ್ ತೊಗೊಂಡು ಜೆ ಸಿ ರೋಡಿಗೆ ಹೊಂಟಿದ್ದೆವು. ಜೆ ಸಿ ರೋಡಿಗೆ ಒಂದು ಎಕ್ಸಸೈಸ್ ಅವತ್ತ, ಅವು ಎಕ್ಸಸೈಸ್ ಹಾಕೋಬೇಕಂತ ಹೊಂಟಿದ್ದೆವು. ಹಾಕಿಸ್ತಾನ ಏನು ಸುದ್ದಿ ಎಲ್ಲ ತೋರಿಸ್ತೀನಂತ ಬರ್ರಿ ಈಗ.
ನಾ ಬರ್ಲಿ
ಏ ಇಲ್ಲೇ ಕೂಡ ಏನು ಹೇಗೆ ಹೋಗ್ತಿ? ಹಾಂ ಓದ್ತಾನೆ, ಇಲ್ಲೇ ಕುಣಿ, ಇಲ್ಲೇ ಕೊಡು,
ಬರ್ಲಿ ಬರ್ಲಿ.
ಇಲ್ಲೇ ಕುಣಿ, ಸುಮ್ಮನೆ ಏನ್ರ ಹೇಳ್ಕೋತ ಕಡೆ ಆಯ್ತಲ್ಲ. ಇಟ್ಟೆ ಅಲ್ಲಿ
ಬರ್ತಾರೆ
ಜೋಶಿ ಅಂಕಲ್ ಬರ್ತಾರ, ಬಲ ತಿನ್ಕೋತ ಹೋಗ್ತಾರೆ, ಉತ್ತ ತಿನ್ಕೋತ ಹೊಂಟ್ರ ಅವ್ರಿ.
ಅಲ್ಲಿ ಒಂದ್ ಹೆಸರ ಕಿಸ್ದಾಗ ಹೋಗಿ ಕೇಳ್ರ ಕೇಳ ಒಂದ್ಸತಿ.
ಇಲ್ಲ ಇಲ್ಲ ನಾವು ಹಂಗೆ ಕುಂಡಿನ ಜಾಸ್ತಿನಿ.
B M T C driver ಅದಿ ಅದನ್ನ ಗಾಡಿಯಿಂದ ಗಾಡಿ ಹಚ್ಚಕ್ ಸೇಮ್ ಅವ್ರು.
ಈ ಬೆಂಗಳೂರು ಟ್ರಾಫಿಕ್ದಾಗ ಅರ್ಧ ಗಾಡಿ ನಡ್ಸ್ಬೇಕಂದ್ರಿ. ಬಟ್ ಇನ್ನೊಂದು ಏನಂದ್ರೆ ನನಗೆ ಅನ್ಸೋದು ಇಲ್ಲಿ ನೂರು ವರ್ಷ ಬದುಕರ ಇಪ್ಪತ್ತು ವರ್ಷ ಬರೀ ಟ್ರಾಫಿಕ್ದಾಗ ಕಳೆದಿರ್ತೇವೆ ನೋಡ್ರಿ. ನಾವು ಹೊಸ ಗಾಡಿ ತೊಗೊಂಡು ದಿನನೇ ಜೆ ಸಿ ರೋಡಿಗೆ ಹೊಂಟಿದ್ದೆವು.
ಇಲ್ಲ ಇಲ್ಲ ಇಲ್ಲ, ಓನರ್ ಅಲ್ಲಿ ಇದಾರೆ, ನಾವು ಡ್ರೈವರ್ ಸರ್.
ಇಲ್ಲಿ ಓನರ್ ಆ ಕಾರ್ನ ನೋಡ್ರಿ, ಓನರ್ ಆ ಕಾರ್ನ ಹೋಗ್ತಾಡ್ರಿ. ಸುಮ್ ಕೊಡ್ರಿ ನಾ
ನೋಡೋರು ಡೀಲಿಂಗ್ ಹೆಂಗದ ನೋಡೋರು.
ಅದೇ ಬೈ ಬಾಬಾ ಸಿಗ್ತಾರಣ್ಣ ಇಲ್ಲಿ.
ಅಲ್ಲ ಅಲ್ಲ, ಡೀಲಿಂಗ್ ಹೆಂಗಿದೆ ನೋಡೋರು.
ಅವ್ರ ಕೆಲಸ ನೋಡ್ರಿ, ಹಂಗೆ ಗಾಡಿ ಮೇಲೆ ರನ್ನಿಂಗ್ದಾಗ ಬಂದು ಸಿಗ್ತಾವ ನೋಡ್ರಿ. ಏನ್ ಬೇಕು ಏನ್ ಸುದ್ದಿ ಭಾರಿ ಅವ್ನು ದಂಧ ಮಾಡಕ್ ಅವರು.
ಅಲ್ಲೇ ಹೋಗಿ ಕೇಳಿತ್ತಮ್ಮ ಮತ್ತ ಓನರ್ ಎಲ್ಲಾರ.
ಹ್ಮ್ ಓನರ್ ಎಲ್ಲಾರ ಅಂತ ಹೇಳ್ಬಿಟ್ರ. ಹಾಂ ಸರ್, ನಾವು ಬಂದಿದ್ದು ಜೆ ಸಿ ರೋಡ್ದಾಗ ಅಂಬಿಕಾ ಆಟೋಮೊಬೈಲ್ಸ್ ಅಂತೇಳಿ ಆಟೋ ದೊಡ್ಡ ಪಾರ್ಕಿಂಗ್ ಪ್ರಾಬ್ಲಮ್ ಅದ ಇಲ್ಲಿ. ಗಾಡಿ ಎಲ್ಲರೂ ರೋಡಿಗೆ ಹಚ್ತಾರ, ಅದಕ್ಕೆ ಲೈಟ್ ಹಾಕ್ಬೇಕು ಎರಡು ಗಾಡಿಗೆ. ಹಾ ಅದಕ್ಕೇನಾಗಲ್ತ ಏನಾತ ಅದಕ್ಕೇನಾತ ಈಗ ಕೈಯೆಲ್ಲ ದಿನ ಹೊತ್ತು ಒಳಗ. ಇಲ್ಲಿ ನೋಡ್ರಿ, ಹೊಸ ಗಾಡಿ ತೊಗೊಂಬಂದು ಇಷ್ಟೆಲ್ಲ ಬಿಚ್ಚಿ ವೈರ್ ಕೇಬಲ್ ಮಾಡೋದ ಒಂಥರ ನಮಗೆ ಒಂಥರ ಫೀಲ್ ಅನ್ಸ್ತದ. ಇಂಥವೆಲ್ಲ ಮಾಡೋದು ನೋಡಕ್ಬಾರ್ದು ಕರೆಕ್ಟ್ ಆದ್ರ ಕೊಟ್ಟು ಬಿಡೋಕ್ರಿಗೆ ತಾನೇ ಮಾಡ್ತಾರ. ಯಾಕಂದ್ರೆ ಈ ಥರ ವೈರ್ ಹೊಸ ಗಾಡಿನೇ ಈ ಥರ ಬಂದು ಬಿಚ್ಚಿದೆ ಅಂದ್ರೆ ಏನಪ್ಪ ಏನೋ ಹಿಂಗೆ ಅನಿಸ್ತದ. ಅಂದ್ರೂ ನಮ್ಮ ರಾಹುಲ್ ಅನ್ನೋದು ಆ್ಯಕ್ಚುಲಿ ಏನಂದ್ರೆ ಇದು ಮಿಡ್ಲ್ ವರ್ಷ ಅಂತ ತೊಗೊಂಡಿದ್ದೆವು, ಮಿಡ್ಲ್ ವರ್ಷ ಬೇಸಿಕ್ ತೊಗೊಂಡಿದ್ವಲ್ಲ, ಫೋಲ್ಡಿಂಗ್ ಮಿರರ್ ಐತಿಲ್ಲ, ಅದಕ್ಕೆ ಫೋಲ್ಡಿಂಗ್ ಮಿರರ್ ಹಾಕ್ಬೇಕಂತೇಳಿ ಇದು ಬರ್ಕೊಂಡದ ಈ ಕೆಲಸ. ಫೋರ್ ಆ ಆ ಕಾರಿಗೆ ಲೈಟ್ ಕೆಳಗಿನ ಫಾರ್ವರ್ಡ್ ಕೊಡ್ತಿತ್ತು ಆ ಕಾರಿಗೆ, ಈ ಕಾರಿಗೆ ಇದು ಫೋಲ್ಡಿಂಗ್ ಮಿರರ ಮತ್ತು ಎದುರಿನ ಗ್ರಿಲ್ಲ, ಹಿಂದಿನ ಟೆಲ್ ಲ್ಯಾಂಪ ಇಷ್ಟು ಹಾಕ್ತಿತ್ತು. ಸೊ ಎಲ್ಲ ರೆಡಿ ಆಗ್ಬೇಕು. ನೀವು ಒಂದು ಟೈಮ್ ತೋರಿಸ್ತೀನಿ ಗಾಡಿಗೆ ಏನೇನು ಹಾಕಿದ್ವು ಅಂತ. ಹೊಸ ಗಾಡಿ ತೊಗೊಂಬಂದು ಬಿಚ್ಕೊಂಡು ನಿಂತಿದೆ ಪೂರಾ ಹೊಸ ಗಾಡಿ, ಬಂಪರ್ ಅದು ಬಿಚ್ಚಿರಿ ಎರಡು ತ್ರಾಸ ಅಲಕ್ಕಿಲ್ಲ ಇಲ್ಲಿ.
ಸೊ ಆ ಗ್ರಿಲ್ಲಿಗೆ ಲೈಟ್ ಬರಲ್ಲ, ಈ ಗ್ರಿಲ್ಲಿಗೆ ಏನಾಗಿರ್ತಾವ ಲೈಟ್ ಬರ್ತಾವ. ಸೊ ಮ್ಯಾಗಿನ ಇಷ್ಟ ಬೀಳ್ತೀವಿ ಮೊದಲ ಬ್ರೇಕ್ ಹೊಡೆದ್ರ. ಸೊ ಈಗ ಬ್ರೇಕ್ ಹೊಡೆದ್ರೆ ಇವು ಬರ್ತಾವ, ಒಂಥರ ಡಿಸೈನ್ ಬರ್ತಾವ ಬ್ರೇಕ್ ಹೊಡೆದ್ರ. ಅದು ಇದು ಫೋಲ್ಡಿಂಗ್ ಆಗೋದಿಲ್ಲ, ಇವು ಫೋಲ್ಡಿಂಗ್ ಮಾಡಂತ ಹಾಕ್ಸಿದ್ವಿ ಇವನು ಹೊಸವು. ಲಾಕ್ ಮಾಡು. ಹಾ, ಸೊ ಈ ತರ ಮುಸ್ತಾವ. ಮೊದಲು ಮುಸ್ತಿದೆಲ್ಲ ಕಂಪ್ನಿ, ಅವು ಸಾದಾ ಬಂದಿವು, ಈಗ ಇವು ಹಾಕಿದೆವು. ಈ ಕ್ರೀಟಾ ಕಾರಿಗೆ ಲೈಟಿಂದ ಯಾವಾಗಲೂ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಅದಕ್ಕೆ ಏನು ಮಾಡಿದೆವು, ಈ ಹೊಸ ಕ್ರೀಟಾ ತೊಗೊಂಡ್ ಬಳಕ ಎರಡು ಬಲ್ಬ್ ಎಕ್ಸ್ಟ್ರಾ ಹಾಕಿದ್ವು. ಬಲ್ಬ್ ಅಲ್ಲಕ್ಕೇನು ಹೆಡ್ಲೈಟ್ದಾಗೆ ಬಲ್ಬ್ ಚೇಂಜ್ ಮಾಡ್ಬೋದು ಇದಕ್ಕೆ. ಸೊ ಅದಕ್ಕೆ ಬಲ್ಪ್ ಸ್ವಲ್ಪ ದೊಡ್ಡ ವ್ಯಾಟಿನ ಬಲ್ಬ್ ಹಾಕಿದೆವು. ಸೊ ಲೇಟ್ ಆಗಿದೆ ಆ್ಯಕ್ಚುಲಿ ಗ್ರಿಲ್ ಸಲಿಂದ. ಗ್ರಿಲ್ ಹೆಂಗೆ ಕಾಣುತ್ತೆ ನೋಡ್ರಿ ಈಗ. ಸೊ ನಿಮಗೆ ಗ್ರಿಲ್ ತೋರಿಸ್ತೀನಿ. ಸೊ ಈ ಥರ ಕಾಣುತ್ತದೆ ಇದು ಗ್ರಿಲ್ ನೋಡ್ರಿ. ಇದು ಹಾಕ್ಸಿದ್ದು ಫುಲ್ ಇದಕ್ಕೆ ಮೂರು ಎಲ್ ಇ ಡಿ ಬರ್ತದೆ. ಅಲ್ಟಿಮೇಟ್ ಆಗಿ ಯಾವ್ದು ಮಾಡೋದಂತ ತೋರಿಸ್ತೀನಿ. ಫುಲ್ ನೋಡ್ರಿ ಹೆಂಗೆ ಕಾಣುತ್ತೆ ಗಾಡಿ. ಗಾಡಿ ಈ ತರ ಕಾಣಕತ್ತಿದ್ ಗ್ರಿಲ್. ಸೊ ಮೊದಲು ಹೆಂಗ್ ಕಾಣ್ತಿತ್ತು, ಈಗ ಹೆಂಗ್ ಕಾಣತ್ತ ನೋಡ್ರಿ. ಫುಲ್ ಕೂನ ಸಿಗಲ್ಲ ಇದು ಯಾವ್ದು ಗಾಡಿ ಅಂತ. ಕ್ರೀಟಾ ಅಂಬೋದು ಒಂಚೂರ್ನು ಗೊತ್ತಾಗಲ್ಲ. ಸೊ ಪಾರ್ಕಿಂಗ ಈ ಎರಡು ಮೂರು ಲೈಟ್ ಬರ್ತಾವ ಗ್ರಿಲ್ಲಿಗೆ, ನಮಗೆ ಗೊತ್ತಿದ್ದಿಲ್ಲ ಲೈಟ್ ಅದ್ರಾಗ ಗ್ರಿಲ್ದಾಗ ಇದ್ದು. ಸೊ ಅಷ್ಟು ಕೂಡಿಸಿ ಈಗ ಗಾಡಿ ರೆಡಿ ಆಯ್ತು ಫುಲ್. ನಮ್ದು ಎರಡು ಮಿರಾರ, ಟೆಲ್ ಲ್ಯಾಂಪ, ಬ್ರೇಕ್ ಲ್ಯಾಂಪ, ಸೊ ಇದು ಎದ್ರಿನ ಗ್ರಿಲ್ಲ, ಸೊ ಆ ಕಾರಿಗೆ ಫಾಗ್ ಲ್ಯಾಂಪ ಎಲ್ಲ ಕುಡಿಸ್ದು. ಸೊ ಒಂದು ಹನ್ನೆರಡು ಒಂದು ಗಂಟೆ ಒಂದು ಒಂದೂವರೆ ತನಕ ಬಂದಿದ್ದೆವು. ಸೊ ಇಷ್ಟೊತ್ತನ ಆಯ್ತು ಟೈಮ್ ಇಡಪ್ಪ ಅಂದ್ರೆ ಎಂಟು ಆಗ್ಯದ ಆಲ್ರೆಡಿ. ಹಾಂ, ಇವರು ನಮ್ಮ ಪ್ರ ಇದು ಕಾಶಿ ಬನಾರಸ್ ಸುಮಾರು ನಾಮ್ ಸನ್ನಿ ಬನಾರಸ್ ಕ ಸನ್ನಿ.
ಸನ್ನಿ From U P.
ಓ ಅದು ದಾಲೋದ್ರ ಇವರಿಗೆ ನಮ್ಮ ಕಡೆಯಿಂದ ಸನ್ಮಾನ ಇದು ನಮ್ಮ ಕಡೆಯಿಂದ. ಹಾ, ದಾಲೋ ದಾಲೋ ಜಿ ಅದೇ ರೊಕ್ಕ ಜಿ ಬೈ ಅಚ್ಚ ಅಚ್ಚ ಹಾ. ಸೊ ಯಾಕಂದ್ರೆ ಗಾಡಿ ಚ ಇವತ್ತನ ಎಂಟ್ರ ತನ ಮಾಡ್ರಲ್ಲ, ಅದಕ್ಕೆ ಸನ್ಮಾನ ಮಾಡ್ರ. ಹಾ, ತುಮಾರಿ Shubham ये ये ಪ್ರಯಾಗರಾಜ್.
Shubham. हाँ, इमदाद इमदाद my senior boss.
ಹಾ ಹಾ, ಮ್ಯಾನೇಜರ್ ತುಮಾರ್ ಮ್ಯಾನೇಜರ್ ಇವ್ರು ಎಲ್ಲರದು ಮ್ಯಾನೇಜರ್ ತಿವ ಶುಭಮ್ ಸೀನಿಯರ್ ಯಾಕೆ. ಹಾ, ಎಲ್ಲರದು ಬಾಸ್ ಆತ ಶುಭಮ. ಪ್ರಯಾಗರಾಜ್ ಐತಿ ಒಂದ್ ಊರ. ಸೊ ಎಲ್ಲಾ ಗಾಡಿ ರೆಡಿ ಆಗಿ ಶಿಸ್ತ. ಸನ್ನಿ ತುಮಾರ್ಕು ಯಾದ್ ಕರ್ತು ಮೈ.
Sir YouTube में डालना आप.
ಹಾ ಹಾ
Shubham is manager, senior manager.
ಹಾ ದಾಲ್ ಹಾ Senior manager owner ತುಮ್ com ಕರ್ನಾ.
जैसा भी है
ಲವ್ ನೋಡ್ರಪ್ಪ ಹೆಂಗ್ ಮಾಡ್ತಾವ ವರ್ಕರ್ ಅಂತ. ಗರಂ ಸುಡ ಬಲ್ಪ್ ಮಾಡ್ತಾನ, ಕೈದಾಗ ಕೊಡ್ತಾನ ಇವ. ಹಾ, ಇವನ್ ಹೆಸರು ಇವನ್ ಹೆಸರೇನು ಅಂತಾರ ಇಮ್ದಾದ್ ಇಮ್ದಾದ್ ಖಾನ್ ಹಿಂಗ್ ಕೊಡ್ತಾನ. ಹ್ಯಾ ಮಾಡ್ತೆ. ಹಾ,
ए वहां पहले
ಥೋಡಾ ಅಚ್ಚ ಸೆಂಟರ್ ದಾಲೋ ಬಲ್ಪ್
सेंटर नहीं आता वो,
सेंटर में ये आता है.
ಸೆಂಟರ್ ಆಯ್ತಾ?
बहुत
सर इसका यूट्यूब डालना तो जाके।
ಹಾ ದಾಲ್ತೆ ದಾಲ್ತೆ ತುಮ್
मैं
अभी वीडियो अभी अभी नया वीडियो बना।
ನೇ ಇಲ್ಲ ಇವ ಹಿಂಗ ಬರ್ ಗರಂ ಬಲ್ಬ್ ಕೊಟ್ರು ಇಲ್ಲ ಅವಕೊಟ್ಟಿ ಇವ ಅವಕೊಟ್ಟಿರ್ಬೇಕ ಈ ತರ ಮಾಡ್ತಾರ.
ಅದು ಎಲ್ಲಿ ಬಿತ್ತೇನ ಅಣ್ಣ, ಎಲ್ಲಿ ಬಿತ್ತೇನ?
ನೆಕ್ಸ್ಟ್ ಹಾ ಕೆಳ ಕೆಳ ಬಿದ್ದಿರ್ತದ ನೀಚೆ.
थर्ड काउंटर बॉस ಇದೆ.
ಹಾ ನಡ್ರಿ ನಡ್ರಿ.
गणेश सर
ಆಯ್ತು, ಹೋಗ.
ಹಾ ಚಲ್ತು ಸನ್ನಿ ಶುಭಮ್ को इनका नाम ही याद
Thank you.
इमदाद, इनको हाथ में मिला क्या भी नहीं है।
इमदा इमदाद इमदाद ಚಲೋ. ಹಾ ಹಾಕೋತ ಹಾಕೋತ. ಸೊ ಇವೆಲ್ಲ ಕೆಲಸ ಮುಗಿಸ್ಕೊಂಡು ಹೊಂಟೇವ್ ನಾವೀಗ ದುಕಾನಲ್ಲಿ. ಯಾವ್ದಪ್ಪ ಅಂದ್ರೆ ಇಂಡಿಯನ್ ಆಟೋಮೋಟಿವ್ ಅಂತೇಳಿ ರಾಜಶೇಖರ್ ಅಂತೇಳಿ ರಾಜೇಶ್ ಅಂತೇಳಿ ನಮ್ಮ ಪರಿಚಯದವರು, ಅವ್ರ ಬಲ್ಲಿ ಕೆಲಸ ಮಾಡಿಸಿದ್ದು. ಸೊ ಯಾವಾಗಲೂ ಆಲ್ಮೋಸ್ಟ್ ನಾವು ಇಲ್ಲೇ ತೊಗೊಂಬಂದಿರ್ತೇವೆ ಗಾಡಿಗಳು, ಯಾವುದೇ ಹೊಸ ಗಾಡಿ ಏನೇ ತಗೋ ತೊಗೋಬೇಕಂದ್ರ. ಸೊ ಭಾಳ ಫ್ರೆಂಡ್ಲಿ, ಒಂದು ಸುಮಾರು ಒಂದು ಎಂಟು ಹತ್ತು ವರ್ಷಲಿಂದ ಪರಿಚಯ ಅವರು ನಮ್ಮ ರಾಹುಲ್ ಅಣ್ಣಗ. ಅದಕ್ಕಾಗಿ ಮು ಕೆಲಸ ಮುಗಿಸ್ದೆವು. ಮುಗಿಸ್ಕೊಂಡು ಈಗ ಇಲ್ಲಿಂದ ಸೀದಾ ಎಲ್ಲಿಗೆ ಹೋಗ್ಬೇಕು? ಉಳ್ಳಾಳ ಹೋಗ್ಬೇಕಲ್ಲ, ಯಾವ ಉಲ್ಲಾಳ, ಉಲ್ಲಾಳಕ್ಕೆ ಹೋಗ್ಬೇಕು, ಉಲ್ಲಾಳ ಬೆಂಗಳೂರು ಅಣ್ಣ.
ಉಲ್ಲಾಳಣ.
ಸೊ ಬರ್ರಿ ಈಗ ಮತ್ತೆ ಮನೆಗೆ ಹೋಗಿ ಸಿಗ್ತೀನಂತ, ಅಲ್ಲಿ ತನಕ ಬಾಯ್. ಅಪ್ಪು ಆಟೋ ಅಡಿ.